Hello, hi friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವತ್ತು ಚಿತ್ರಕಲಾ ಪರಿಷತ್ನಲ್ಲಿದ್ದೀನಿ. ಈ ಬೇರೆ ವೆರೈಟೀಸ್ ಆಫ್ ಡ್ರಾಯಿಂಗ್ಸ್ಗಳನ್ನು ನೀವು ಇಲ್ಲಿ ಗಮನಿಸಬಹುದು. ತುಂಬಾ ರೀತಿಯ ಡ್ರಾಯಿಂಗ್ಸ್ಗಳಿದ್ದಾವೆ. ಹಾಗೆಯೇ ಸಾಕಷ್ಟು ಕ್ರೌಡ್ ಇತ್ತು, ಹೋಗಿದ್ವಿ. ಸೊ 2024ನ chitrakala parishath ಇದು. ಮುಂದೆ ನೀವು ನೋಡ್ತಾ ಹೋಗಬಹುದು. ಹಾಗೆಯೇ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವು ಇಲ್ಲಿ ಹೋಗ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು, ಕುಮಾರ ಪಾರ್ಕಲ್ಲಿರುವಂಥದ್ದು. ನಾನು, ನನ್ನ ಮಗಳು ಹಾಗೆ ನನ್ನ ಹಸ್ಬೆಂಡ್ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. For the first time ನಾನು ಚಿತ್ರಕಲಾ ಪರಿಷತ್ಗೆ ಹೋಗ್ತಾ ಇರುವಂಥದ್ದು. ಲಾಟ್ಸ್ ಆಫ್ ತುಂಬಾ ವೆರೈಟೀಸ್ ಆಫ್ ಡ್ರಾಯಿಂಗ್ಸ್ಗಳನ್ನು ನಾನು ನೋಡ್ತಾ ಇರುವಂಥದ್ದು ಇದೇ ಫಸ್ಟ್ ಟೈಮು. ತುಂಬಾ ಒಂಥರ ಕ್ಯೂರಿಯಾಸಿಟಿ ಇದೆ, ಹೇಗಿರಬಹುದು, ಏನು ಎತ್ತ ಅನ್ನುವಂಥದ್ದು. ನನ್ನ ಮಗಳಿಗೂ ಕೂಡ ಡ್ರಾಯಿಂಗ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಕ್ರೌಡ್ ತುಂಬಾ ರಶ್ ಇತ್ತು, ನೀವು ಮುಂದೆ ನೋಡ್ಬೋದು. ಸೊ ಫಸ್ಟ್ ಎಂಟ್ರಿ ಆಗ್ತಾ ಇದ್ದ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು. ನೋಡಿ, ಇದೊಂದು ಹ್ಯಾಂಗಿಂಗ್ ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ತಾ ಇದ್ದೀರಾ ಅಲ್ವಾ? ಅದ್ರ ಜೊತೆಗೆ ಇಲ್ಲಿ ಬೇರೆ ಬೇರೆ ರೀತಿಯ ಡ್ರಾಯಿಂಗ್ಸ್ಗಳು ಹಾಗೆಯೇ ಎಲ್ಲ ಕೂಡ ಇತ್ತು. ನೋಡಿ, ಇಲ್ಲಿಂದ ಫಸ್ಟಿಂದ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಡ್ರಾಯಿಂಗ್ಸ್ಗಳನ್ನ ನೀವು ನೋಡ್ತಾ ಇರ್ಬೋದು. ನೋಡಿ, ಇದು ರೋಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಕುವೆಂಪು ಆಗಿರ್ಬೋದು. ಹಾಗೆಯೇ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇಷ್ಟು ವೆರೈಟೀಸ್ ಆಫ್ ಡ್ರಾಯಿಂಗ್ಸ್ಗಳಿರುತ್ತಾ, ಇಷ್ಟೆಲ್ಲ ಮಾಡ್ತಾರೆ ಅಂತ. ಕ್ರೌಡ್ ನೀವು ನೋಡ್ತಾ ಇರ್ಬೋದು, ತುಂಬಾ ಜನಸಂಖ್ಯೆ ಇತ್ತು ಇಲ್ಲಿ. ಹಾಗೆಯೇ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಮಾಡ್ತೀನಿ, ಯಾಕಂದರೆ ತುಂಬ ಇದೆ ನೋಡುವಂಥದ್ದು. ನೋಡಿ, ಇಲ್ಲಿ ಟೈಗರನ್ನು ನೋಡ್ತಾ ಇರ್ಬೋದು. ಅದು ಡ್ರಾಯಿಂಗ್ ಬಿಡಿಸಿರುವಂಥದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಪ್ರಿಂಟ್ ತೆಗ್ದಿರೋ ಥರ ಇದೆ ಅಲ್ವಾ ಡ್ರಾಯಿಂಗ್, ತುಂಬಾ ಚೆನ್ನಾಗಿತ್ತು. ಬೇರೆ ಬೇರೆ ರೀತಿಯ ಡ್ರಾಯಿಂಗ್ಗಳು, ಬೇರೆ ಬೇರೆ ಆರ್ಟಿಸ್ಟ್ಗಳು, ಪೋರ್ಟ್ರೇಟ್, ಲೈವ್ ಪೋರ್ಟ್ರೇಟ್ ಮಾಡುವಂಥವ್ರು ಎಲ್ಲರೂ ಕೂಡ ಆಯಿತು. ನೋಡಿ, ಇಲ್ಲೊಂದು ಟೈಗರನ್ನು ನೀವು ನೋಡ್ತಾ ಇರಬಹುದು. ಸಾಕಷ್ಟು ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಕಾಂತಾರದಾಗಿರ್ಬೋದು, ಇಲ್ಲಿ ಹಿಂದೆ ಕಾಂತಾರದ ಒಂದು ಡ್ರಾಯಿಂಗ್ ಕೂಡ ಮಾಡಿದ್ರು, ಅದು ಚೆನ್ನಾಗಿತ್ತು. ಹಾಗೆ ಎಲಿಫೆಂಟು, ಒಂದಕ್ಕೊಂದು ಅದ್ಭುತ ಅಂತಾನೆ ಹೇಳಬಹುದು. ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಕ್ಕಂತೂ. ಡ್ರಾಯಿಂಗಲ್ಲಿ ಇಂಟ್ರೆಸ್ಟ್ ಇರೋರ್ಗಂತೂ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಪರಿಷತ್ತು. ಇವತ್ತು ಒಂದೇ ದಿನ ಇದ್ದಿದ್ದು. ಸೊ ಹಾಗಾಗಿ ನಾವು ಕೂಡ ಹೋಗಿದ್ವಿ, ಯಾಕಂದರೆ ನಾಲೆಜ್ಗಳು ನಮಗೆ ಬೇರೆ ಬೇರೆ ರೀತಿಯಲ್ಲಿ ಸಿಗುತ್ತೆ. ಹಾಗಾಗಿ ಡ್ರಾಯಿಂಗ್ಗಳನ್ನು ಕೂಡ ನೋಡಿಕೊಂಡು ನನ್ನ ಮಗಳಿಗೂ ಕೂಡ ತುಂಬಾ ಇಂಟ್ರೆಸ್ಟ್ ಇದೆ. ಸೊ ಹಾಗಾಗಿ ಅವಳಿಗೂ ಕೂಡ ಸ್ವಲ್ಪ ತೋರಿಸೋಣ, ಮಕ್ಳಿಗೂ ಕೂಡ ಅದರ ಬಗ್ಗೆ ತಿಳುವಳಿಕೆ ಬರಲಿ ಅನ್ನುವಂತಹ ದೃಷ್ಟಿಯಿಂದ ನಾನು ಕೂಡ ಹೋಗಿದ್ದೆ. ಹಾಗೆಯೇ ನಿಮ್ಮೆಲ್ಲರಿಗೂ ಕೂಡ ಈ ಒಂದು chitrakala parishath ಈ ವಿಡಿಯೋದಲ್ಲೇ ನೋಡಬಹುದು. ತುಂಬ ಲೆಂತಿ ಆಗಿಬಿಡುತ್ತೆ ಅನ್ನುವಂಥದ್ರಿಂದ ನಾನು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಮಾಡ್ತೀನಿ. ಆದಷ್ಟು ಇದರಲ್ಲೇ ಹಾಕೋಕ್ಕೆ ಟ್ರೈ ಮಾಡ್ತೀನಿ ನಾನು.
ನೋಡಿ, ಇದೊಂದು ಡ್ರಾಯಿಂಗನ್ನು ನೀವು ನೋಡ್ತಾ ಇರಬಹುದು, ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಅಂತ. ಇದನ್ನು ನೀವು ಸೇಲ್ಗೂ ಕೂಡ ಇದೆ, ನೀವು ಬೇಕಾದ್ರೆ ತಗೋಬೋದು. INR ಬಂದು 36,000 ಕೂಡ ನಾನು ನೋಡಿದ್ದೀನಿ. 36,000 ಒಂದು ಪಿಕ್ಚರ್ಗೂ ಕೂಡ ಇದೆ ಇಲ್ಲಿ. ಮುಂದೆ ನೀವು ನೋಡ್ತಾ ಹೋಗ್ಬೋದು, ಎಷ್ಟೆಷ್ಟು ವೆರೈಟೀಸ್ ಆಫ್ ಡ್ರಾಯಿಂಗ್ಗಳು ಇದ್ದಾವೆ ಅಂತ ನೀವು ನೋಡ್ತಾ ಹೋಗಬಹುದು. ಜನಸಂಖ್ಯೆ ಅಂತೂ ತುಂಬಾ ಇತ್ತು. ಬೆಂಗಳೂರಲ್ಲಿ ಸ್ವಲ್ಪ ಬಿಸಿಲು ಸ್ವಲ್ಪ ಕಡಿಮೆ ಇದ್ದಿದ್ರಿಂದ ಹೋಗೋಕ್ಕಾಯ್ತು ಅಂತಲೇ ಹೇಳ್ಬೋದು. ಜಾಸ್ತಿ ಬಿಸಿಲಿದ್ರೆ ಅಷ್ಟೊಂದು ನಡ್ಕೊಂಡು ಹೋಗೋಕ್ಕಾಗಲ್ಲ. ತುಂಬಾ ಇತ್ತು ನಡ್ಕೊಂಡು ಹೋಗುವಂಥದ್ದು, ನೋಡೋಕ್ಕೆ ತುಂಬಾ ಇತ್ತು. ಆದರೆ ನೋಡಿ, ಇದು ಬಂದು 129 ಅಂತೆ ಫೋಟೋಸ್ ಈಚೆ ಕಡೆ ಹಾಕಿದ್ದಾರೆ. 129 ಏನೇ ಏನು ಪಿಕ್ ಎನಿ 129. ಇದು ಕೂಡ ಚೆನ್ನಾಗಿತ್ತು. ನಾನು ಫೋಟೋಸ್ ಏನು ತಗೊಂಡಿಲ್ಲ, ಬಟ್ ನೋಡೋಕ್ಕೆ ಹೋದೆ, ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು ಒಂಥರ. ಇದು ನೋಡಿ, ಈ ಟೈಗರು, ಆಮೇಲೆ ಎಲಿಫೆಂಟು, ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಎದ್ದು ಬಂದಿರೋ ಥರ, ಅಂದರೆ ಇವಾಗಲೇ ಎದ್ದು ಬರುತ್ತೆ, ಎದುರುಗಡೆ ಇದೆ ಅನ್ನೋ ಥರನೇ ಕಾಣಿಸುತ್ತೆ. ಅಷ್ಟು ಅಟ್ರಾಕ್ಟಿವ್ ಆಗಿರುವಂತಹ ಒಂದು ಡ್ರಾಯಿಂಗ್ ಅಂತಲೇ ಹೇಳ್ಬಹುದು. ಇಲ್ಲಿ ಫೇಸ್ ನೋಡಿಕೊಂಡು, ಫೇಸನ್ನು ಕೂಡ ನೋಡಿಕೊಂಡು ಅಲ್ಲೇ ಆ ಲೈವಲ್ಲೇ ಪಿಕ್ಚರ್ಸ್ನ ಅಂದರೆ ಫೋಟೋಸ್ನ ನಿಮ್ಮ ಡ್ರಾಯಿಂಗನ್ನು ಕೂಡ ಮಾಡಿ ಕೊಡ್ತಾರೆ. ಎಷ್ಟು ನೋಡಿ ಕ್ರೌಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟೊಂದು ಜನ ಇದ್ರು, ತುಂಬಾ ರಶ್ ಇತ್ತು. ನೋಡಿ ಈ ಎಲಿಫೆಂಟನ್ನು, ಸಾರಿ ಈ ಲಯನನ್ನು ನೋಡ್ಬೋದು, ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸೊ ಜಾಸ್ತಿ ಹೊತ್ತು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ನಾನು ಮುಂದೆ ಮುಂದೆ ಹೋಗ್ತಾ ಇದ್ದೆ. ಇದು ನೋಡಿ ಲಯನ್ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಅಲ್ವಾ, ಅದನ್ನು ಫ್ರೇಮ್ ಹಾಕಿಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ನೋಡಿ ಬೇರೆ ಬೇರೆ ರೀತಿಯ ಫೋಟೋಸ್ಗಳು, ಬೇರೆ ಬೇರೆ ರೀತಿಯ ಡ್ರಾಯಿಂಗ್ಗಳು, ಅದರಲ್ಲೂ ಕೂಡ ಸಾಕಷ್ಟು ರೀತಿಯ ವೆರೈಟೀಸ್ ಆಫ್ ಇರುತ್ತೆ ಅಲ್ವಾ. ಸೊ ನಮಗೆ ಡ್ರಾಯಿಂಗಲ್ಲಿ ಅಷ್ಟೊಂದು ಗೊತ್ತಿಲ್ಲ, ಹಾಗಾಗಿ ಅದರಲ್ಲೂ ಕೂಡ ಇರುತ್ತೆ, ತುಂಬಾ ಇರುತ್ತೆ. ಪೋರ್ಟ್ರೇಟ್ ಅಂತೆ ತುಂಬಾ ಇರುತ್ತೆ ಪಿಕ್ಚರ್ಸು, ಪೇಂಟಿಂಗ್ ಮಾಡುವಂಥದ್ದು. ಪೇಂಟಿಂಗಲ್ಲೂ ಕೂಡ ಅಷ್ಟೇ ಸಾಕಷ್ಟು ರೀತಿಯ ಪೇಂಟಿಂಗ್ಸ್ಗಳು ಕೂಡ ಇರುತ್ತೆ. ನೋಡಿ ಇದೊಂದು ರೀತಿಯ ಪೇಂಟಿಂಗ್ ಬೇರೆನೇ ನೋಡ್ತಾ ಇದ್ದೀರಲ್ವಾ, ತುಂಬಾ ಚೆನ್ನಾಗಿದೆ. ಇದು ಕೂಡ ನೋಡೋಕ್ಕೆ ಮಾತ್ರ ನಮಗೆ ಏನು ಅನ್ಸುತ್ತೆ, ಓ ಇಷ್ಟೊಂದು ಈಸಿಯಾಗಿ ಮಾಡಿಬಿಡ್ಬೋದು ಅಂತ ಅನ್ಸುತ್ತೆ. ಬಟ್ ಕೆಲವೆಲ್ಲ ಫೋಟೋಸ್ ಮಾಡೋಕ್ಕೆ ಎಷ್ಟೋ ತಿಂಗಳುಗಟ್ಟಲೆ ತಗೋತಾರೆ ಫೋಟೋಸನ್ನು ಮಾಡಬೇಕು ಅಂದರೆ, ಆ ಒಂದು ಡ್ರಾಯಿಂಗನ್ನು ಬಿಡಿಸ್ಬೇಕು ಅಂತ ಅಂದರೆ. ನಮಗೆ ನೋಡೋಕ್ಕೆ ಏನು ಅನ್ಸುತ್ತೆ, ಓ ಈಸಿಯಾಗಿದೆ, ಮಾಡ್ಕೊಳ್ಬೋದು, ಮಾಡಿ ಬಿಡಬಹುದು ಅಂತ. ಬಟ್ ತುಂಬಾ ಕಷ್ಟ ಇದೆ. ಸೊ ಡ್ರಾಯಿಂಗ್ ನಾನು ಆ ಲೈವಲ್ಲೇ ನೋಡಿದೆ ಹೇಗೆ ಮಾಡ್ತಾರೆ ಅಂತ, ಬಟ್ ನಮ್ಮ ಕೈಯಲ್ಲಂತೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಷ್ಟು. ಅವರಿಗೆ ಏನಂದರೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಆಮೇಲೆ ಅವರಿಗೆ ಅಭ್ಯಾಸ ಆಗಿರುತ್ತೆ. ಆದರೆ ಅದನ್ನು ಕಲಿತಾರಲ್ವ, ಕಲಿತು ಮಾಡ್ತಾರಲ್ವ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಇದು ವುಡ್ ಬರ್ನಿಂಗ್ ಆರ್ಟ್ ಅಂತೆ, ವುಡ್ ಬರ್ನಿಂಗ್ ಆರ್ಟಲ್ಲಿ ಇತ್ತು. ಹಾಗೆಯೇ ವುಡ್ಡಲ್ಲಿ ಮಾಡಿರುವಂಥದ್ದು, ಅಂದರೆ ತುಂಬಾ ಚೆನ್ನಾಗಿತ್ತು ಅದು ಕೂಡ. ನೋಡಿ ಇದು ನೋಡಿ ಎಷ್ಟು ನೀಟಾಗಿ ಬಂದಿದೆ ತುಂಬಾ. ಇಲ್ಲಿ ಗಣಪತಿ ಆಗಿರ್ಬೋದು. ಇಲ್ಲಿ ಅಂದರೆ ಜಾಸ್ತಿ ಹೊತ್ತು ನಿಂತ್ಕೊಂಡಿಲ್ಲ, ಹಾಗೇನೆ ಮುಂದೆ ಹೋಗ್ತಾನೆ ಇದ್ವಿ. ಅಂದರೆ ನೋಡೋಕೆ ತುಂಬ ಇತ್ತು. ನೋಡಿ ಇದು ಪೋರ್ಟ್ರೇಟ್, ಅಂದರೆ ಫೋಟೋಸ್ ನೋಡಿಬಿಟ್ಟು ಇಲ್ಲಿ ಆರ್ಟ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಫೇಸ್ ಹೇಗಿದೆ ಸೇಮ್ ಟು ಸೇಮ್ ಫೋಟೋದಲ್ಲಿ ಹೇಗಿದೆ ಅದೇ ರೀತಿ ಚಿತ್ರನ ಪೇಂಟಿಂಗ್ನ ಬಿಡಿಸ್ತಾ ಇದ್ರು, ಫೋಟೋನ ಕಾಪಿ ಮಾಡ್ತಾ ಇದ್ರು. ತುಂಬಾ ಚೆನ್ನಾಗಿತ್ತಪ್ಪ ನಿಜವಾಗ್ಲೂ. ಇದೆಲ್ಲ ಹೇಗೆ ಮಾಡ್ತಾರೆ ಅನ್ನೋವಂಥದ್ದೇ ಒಂಥರ ಕುತೂಹಲ ಆಗಿತ್ತು, ಹಾಗಾಗಿ ಅದನ್ನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಲೈವ್ ಪೋರ್ಟ್ರೇಟ್ ವೀಡಿಯೋನೂ ಕೂಡ ಹಾಕ್ತಾ ಹೋಗ್ತೀನಿ ಮುಂದೆ. ಇದರಲ್ಲೇ ಇದನ್ನು ಒಂದು 10 ಮಿನಿಟ್ಸ್ ಆಗೋಷ್ಟು ನಾನು ತೋರಿಸ್ತೀನಿ, ಯಾಕಂದರೆ ತುಂಬ ಲೆಂತಿ ಆಗಿಬಿಟ್ರೆ ವೀಡಿಯೋಸ್ ನೋಡೋಕ್ಕೂ ಕೂಡ ಬೋರ್ ಆಗಿಬಿಡತ್ತೆ. ಸೊ ನೋಡ್ತಾ ಹೋಗಿ.
I'm here when you need my voice. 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 When you need my voice. I'm here when you need my voice. I'm here when you need my voice. I'm here when you need my voice.
Your smile keeps playing, you're miles away, yeah. I would go overseas just like that. Don't overthink it, why can't you stay here? Give me the call and I'll just be there like that. I don't understand it, but you keep me together when everything around me keeps me under pressure, yeah. It's so overwhelming, but I will wait forever so you can come and get it. I don't understand it. I don't understand.